ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ, ಯಕ್ಕುಂಡಿ ಕಣದಾಗ ಏನೇ ಆಗೈತಿ ಮತ್ತು ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಪ್ರೈಸ್ ಆಗ್ಯಾವ ಅಂತ ಹೇಳ್ರಿ. ಎಲ್ಲ ಇನ್ಸ್ಟಾಗ್ರಾಮ್ದಾಯ್ತು, ಎಲ್ಲ ಸೋಷಿಯಲ್ ಮೀಡಿಯಾದಾಗ ಎಲ್ಲ ತಪ್ಪು ತಪ್ಪ ಒಟ್ಟ ಎಲ್ಲ ಟ್ರ್ಯಾಕ್ಟರ್, ಅವು ಟ್ರ್ಯಾಕ್ಟರ್, ಇವು ಟ್ರ್ಯಾಕ್ಟರ್ ಫಸ್ಟ್ ಅಂತ ಹೇಳಿ ಒಟ್ಟ ಎಲ್ಲ ದನಿಗೆ ಎದ್ದು ಬಿಡತ್ರಿ. ನಾ ಇವತ್ತು ಹೇಳ್ತೇನೆ ರೀ, ಆ ಕಣದಾಗ ಏನೇನಾಯ್ತು ಮತ್ತು ಯಾವ ಟ್ರ್ಯಾಕ್ಟರ್ಗಳು ಫಸ್ಟ್ ಪ್ರೈಸ್ ಆಗ್ಯಾವ ಮತ್ತು ಅಲ್ಲಿ ಏನೇನು ನಡ್ದೈತಿ ಅಂತ ಹೇಳ್ರಿ. ಎಲ್ಲ ಈ ವಿಡಿಯೋದಾಗ ಐತಿ ನೋಡ್ರಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡ್ರಿ. ವಿಡಿಯೋ ಎಂಡಿಗೆ ಲಾಸ್ಟಿಗೆ ಹೇಳ್ತೇನೆ ರೀ ಏನಾಯ್ತು ಅಂತ ಹೇಳ್ರಿ.
ಸೊ ಎಲ್ಲರೂ ವಿಡಿಯೋ ನೋಡ್ಕೊಂಡು ಬಂದ್ರಿ. ಆ, ಆ ಕಣದಾಗ ಏನೇನಾಯ್ತು ಅಂದ್ರೆ ನೋಡ್ರಿ, ಫೈನಲಿ ನಾವೆಲ್ಲ ಹೋಗಿದ್ವಿ ರೀ. ಟೋಟಲ್ ಭಾಳ ಅಂದ್ರೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಟ್ರ್ಯಾಕ್ಟರ್ಗಳು ಕೂಡಿದ್ವಿ ರೀ. ಅಂತೆಲ್ಲ ಟ್ರ್ಯಾಕ್ಟರ್ಗಳು ಕೂಡಿಗಿಸಿಂದ್ರಿ ನೈಟ್ ಎಲ್ಲ ಮಳಿ ಐತ್ರಿ. ಹಂಗೆ ನೈಟ್ ಎಲ್ಲ ಲಾಟದೆಲ್ಲ ಮಾಡಿ ಸ್ಟಾರ್ಟ್ ಮಾಡಿಬಿಟ್ರಿ ಮ್ಯಾಚ್ ರೀ. ಒಂದೊಂದು ಟ್ರ್ಯಾಕ್ಟರ್ಗಳು ರೀ ಎರಡು ತಾಸ ಒಂದೊಂದು ತಾಸ ಆಡ್ಲತ್ತು ರೀ. ಹಂಗೆ ಆಡಿ ಆಡಿ ಆಡ್ರಿ ಅಂತ ಫೈನಲಿ ಏನಾಯ್ತು ಅಂದ್ರೆ ನೋಡ್ರಿ, ನೈಟ್ ಎಲ್ಲ ಫುಲ್ ಅಂದ್ರೆ ಫುಲ್ ಮಳಿ ಐತ್ರಿ. ಹಂಗೆ ಲಾಟದೆಲ್ಲ ಮಾಡ್ರಿ ಒಂದನೇ ರೌಂಡ್ ಆಯ್ತು ರೀ, ಎರಡನೇ ರೌಂಡ ಆಗಿತ್ರಿ ಅಂತ ಹಂಗೆ ಮೂರನೇ ರೌಂಡ್ ಸಕಟ ಇನ್ನು ಸ್ಟಾರ್ಟ್ ಆಗೋದಿತ್ರಿ. ಅಂಕ ಎಲ್ಲ ಟ್ರ್ಯಾಕ್ಟರ್ಗಳು ಹೊರಗೆ ಹೋಗಿರಿ. ಇನ್ನು ಆರು ಟ್ರ್ಯಾಕ್ಟರ್ಗಳು ಉಳ್ದಿದ್ದು ರೀ. ಆರು ಟ್ರ್ಯಾಕ್ಟ್ರಿ ಪ್ರೈಸ್ ನಾಲ್ಕು ಇದ್ವು ರೀ. ಆರು ಟ್ರ್ಯಾಕ್ಟರ್ಗಳು ಉಳ್ದಿದ್ದು ರೀ. ಪ್ರೈಸ್ ನಾಲ್ಕು ಪ್ರೈಸ್ ಇದ್ರು. ಇನ್ನು ಎರಡು ಟ್ರ್ಯಾಕ್ಟರ್ ಹೊರಗೆ ಬರ್ಬೇಕಾಗಿತ್ರಿ. ಹಂಕ ಎಲ್ಲ ಲಾಟ್ ಅದು ಎಲ್ಲ ಆಗಿರಿ. ಟೈಮ್ ಅದು ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಒಂದು ಹನ್ನೊಂದು ಆಗಿತ್ರಿ. ಆ ಟೈಮ್ಗೆ ರೀ ಎರಡು ಟ್ರ್ಯಾಕ್ಟರ್ಗಳದ ಮ್ಯಾಚ್ ಬಿತ್ತು ರೀ ಫಸ್ಟಿಗೆ ರೀ. ಎರಡು ಟ್ರ್ಯಾಕ್ಟರ್ಗಳ ಮ್ಯಾಚ್ ಆರು ಆರು ಟ್ರ್ಯಾಕ್ಟರ್ ಉಳ್ದಿದ್ದಿಲ್ಲ ರೀ. ಅಂತೆಲ್ಲ ಲಾಟು ಎಲ್ಲ ಮಾಡಿದ ಬಳಿಕ ರೀ ಎರಡು ಟ್ರ್ಯಾಕ್ಟರ್ಗಳು ಮ್ಯಾಚ್ ಬಿದ್ದು ರೀ. ಅವು ಎರಡು ಟ್ರ್ಯಾಕ್ಟರ್ಗಳು ರೀ ಹಂಗೆ ಒಂದು ತಾಸು ಆಡಿದ್ರು ಆಡಿದ್ರು ರೀ. ಅಂತ ರೋಡ್ ಒಂದು ಸ್ವಲ್ಪ ಡಾಂಬರ್ ರೋಡ್ ಇತ್ತಿರಲ್ಲ, ಆ ಕ ಒಂದು ಕ ಆ ಭಾಳ ತನಕ ಆಡಿ ಆಡ್ರಿ ಒಂದು ಸ್ವಲ್ಪ ರೋಡ್ದೆಲ್ಲ ಕಿತ್ರಿ, ರೋಡ್ ಎಲ್ಲ ಹೊಡಿತ್ರಿ. ಆ ಕಾರಣಕ್ಕೆ ರೀ ಅಂತ್ರಿ ಹಂಗೆ ರೋಡ್ ಹಂಗೆ ಆಡ್ಲತ್ತು ಟ್ರ್ಯಾಕ್ಟರ್ ರೀ. ಅಂತ ಒಂದು ಸ್ವಲ್ಪ ಎರಡು ಟ್ರ್ಯಾಕ್ಟ್ರು ಟ್ರ್ಯಾಕ್ಟರ್ಗಳು ರೀ ಆಡಿ ಆಡಿ ಆಡ್ರಿ ಅಂತ್ರಿ ಒಂದು ಸ್ವಲ್ಪ ಬ್ಯಾರಿಗೇಟಿಗೆ ಟ್ರ್ಯಾಕ್ಟ್ರ ಹತ್ತಿದ್ದು ರೀ. ಆ ಬ್ಯಾರಿಗೇಟ್ ಹತ್ತಿದ ಕಾರಣಕ್ಕೆ ರೀ ಆ ಒಂದು ಕಾರಣಾಂತರದಿಂದ ಆ ಎರಡು ಟ್ರ್ಯಾಕ್ಟರ್ಗಳು ಹೊರಗೆ ಹೋದ್ವು ರೀ. ಎರಡು ಟ್ರ್ಯಾಕ್ಟರ್ಗಳು ಹೊರಗೆ ಹೋಗೋಣ ಉಳ್ಕಿದ್ದು ನಾಲ್ಕು ಟ್ರ್ಯಾಕ್ಟರ್ಗಳು ಉಳ್ದಿದ್ದು ರೀ ಅಲ್ರಿ. ನಾಲ್ಕು ಟ್ರ್ಯಾಕ್ಟರ್ಗಳ ಪ್ರೈಸ್ದಾಗ ಆಡ್ಲಕ್ಕ ಸ್ಟಾರ್ಟ್ ಆಗಿಬಿಟ್ಟು ರೀ. ಅಂತ ರೀ ಫೈನಲ್ ಅಲ್ಲಿ ಹೇಳ್ಬೇಕಂದ್ರೆ ನೋಡಿ, ಫಸ್ಟ್ ಪ್ರೈಸ್ ಯಾವ್ದು ಟ್ರ್ಯಾಕ್ಟರ್ ಆಯ್ತಂದ್ರೆ ನೋಡ್ರಿ, ಬಬಲೇಶ್ವರ್ ದಾದಾ ಅಂತ ಹೇಳಿ ಸೋನಾಲಿಕಾ ಟ್ರ್ಯಾಕ್ಟರ್ ರೀ ಫಸ್ಟ್ ಪ್ರೈಸ್ ಐತ್ರಿ. ಅಂತ ಸೆಕೆಂಡ್ ಪ್ರೈಸ್ ರೀ ಆ, ಕುಂಚನೂರ್ ದಾದಾ ಐಸರ್ ರೀ. ಕುಂಚನೂರ್ ದಾದಾ ಐಸರ್ ರೀ ಸೆಕೆಂಡ್ ಪ್ರೈಸ್ ಐತ್ರಿ. ಅಂತ್ರಿ ಥರ್ಡ್ ಪ್ರೈಸ್ ರೀ ಮರಿ ಇಂಡಿವ್ಲಿ ಆಯ್ತ್ರಿ. ಅಂತ್ರಿ ಫೋರ್ತ್ ಪ್ರೈಸ್ ರೀ ದೇವಿ ಕೊಪ್ಪ ದಾದಾ ಐತ್ರಿ. ಈಗಂದಾಗ ಇಷ್ಟೆಲ್ಲ ಆಗೈತಿ ನೋಡ್ರಿ. ಆ, ಇಷ್ಟ ಆಗೈತ್ರಿ, ಮತ್ತೇನಿಲ್ರಿ. ಅಂತ ಇನ್ಸ್ಟಾಗ್ರಾಮ್ದಾಗ ಸೋಷಿಯಲ್ ಮೀಡಿಯಾದಾಗ ಎಲ್ಲ ತಪ್ಪು ತಪ್ಪ ವಿಡಿಯೋಗಳು ಬರ್ಲಾತಾವ್ರಿ, ಏನಿಲ್ರಿ. ಈಗ ನೋಡ್ರಿ ಮತ್ತೆ ಮುಂದೆ ನೆಕ್ಸ್ಟ್ ಯಾವ ಕನ ಬರ್ತಾವ್ರಿ ಏನಿಲ್ಲ ಅಂತ ಹೇಳ್ರಿ ನೋಡ್ರಿ. ಮತ್ತೆ ಮುಂದಿನ ಸಿಗ್ತೇನೆ ರೀ. ಎಲ್ಲರೂ ಹಂಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನೀವು ಸಪೋರ್ಟ್ ಮಾಡಲ್ದ ಕಾರಣಕ್ಕೆ ನಾನು ಒಂದು ಸ್ವಲ್ಪ ಲೇಟಾಗಿ ವಿಡಿಯೋ ಬರ್ಲಾತಾವ್ರಿ ಅಷ್ಟೇ ರೀ, ಮತ್ತೇನಿಲ್ರಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ಸಿಗ್ತೇನೆ ರೀ. ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ.